Thiruchitrambalam Guruve Sharanam.
ಹೇಗೆ ನಗು ಉಂಟಲ್ವ, ಅದು ಬಹಳ ಮುಖ್ಯ.
ಹೌದಾ?
ತಿರುಚಿತ್ರಂಬಲಂ ಗುರುವೇ ಶರಣಂ ಅಂತ ಹೇಳುವ ಗುರುಗಳು ನಗುಬೇಕು. ಈ ನಗುವಿನಲ್ಲಿ ಎಲ್ಲವೂ ಅಡಗಿದೆ ಅಂತೇಳಿ, ಒಳ್ಳೆಯದು ಕೆಟ್ಟದು ಎಲ್ಲವೂ ನಗುವಿನಲ್ಲಿ ಅಡಗಿದೆ. ನಗುಬೇಕು ಯಾವತ್ತಿದ್ರು, ಉತ್ತರ ಅಲ್ಲಿ ಸಿಗ್ತದೆ ಆ ನಗುವಿನಲ್ಲಿ. ಆ ನಗು ಬರುದು ಹೇಗೆ ಗೊತ್ತುಂಟ? ಆ ಆತ್ಮ ಶುದ್ಧ ಇದ್ದ ಕಾರಣ, ಮುಗ್ಧತೆ ಇದ್ದ ಕಾರಣ, ಪವಿತ್ರತೆ ಇದ್ದ ಕಾರಣ ಆ ಸಂತೋಷ ಇರ್ತದೆ. ಅದು ಹೇಗೆ? ಈಗ ದೇವರ ಹತ್ರ ನಾವೆಲ್ಲ ಪ್ರಾರ್ಥನೆ ಮಾಡ್ತೇವೆ ಅಲ್ವಾ?
ಹೌದು.
ದೇವರೇ ಅದು ಕೊಡಿ, ಇದು ಕೊಡಿ, ಅದು ಬೇಕು, ಇದು ಬೇಕು, ಆ ಕಡೆ ಬೇಕು, ಈ ಕಡೆ ಬೇಕು, ಸಾವಿರ ವಿಚಾರ ನಾವು ಕೇಳ್ತೇವೆ. ಅವನು ಕೊಡುದಿಲ್ಲ. ನೀನೊಂದು ಮಗುವಿನಾಗಿ ಅವನ ಹತ್ರ ಹಠ ಮಾಡು. ಒಂದು ಮಗು ಮನೆಯಲ್ಲಿ ಹಠ ಮಾಡ್ತದಲ್ಲ, ಒಂದು ಅಪ್ಪನ ಹತ್ರ ಅಮ್ಮನ ಹತ್ರ ಅದು ಬೇಕು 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 ಅಂತ ಲಾಸ್ಟಿಗೆ ಕೊಟ್ಟೆ ಬಿಡ್ತಾರೆ, ಒಂದ್ಸಲ ಸುಮ್ಮನೆ ಕೂತ್ಕೊಳ್ಳಿ ಅಂತೇಳಿ ಅಲ್ವಾ? ಆ ರೀತಿ ಪಡ್ಕೊಳ್ಬೇಕು. ಒಂದು ವಿಷಯ ಬೇಕು ಅಂತ ಹೇಳಿದ್ರೆ ಅದು ಬೇಕೇ. ಒಂದು ಸಿಗಬೇಕು ಅಂದ್ರೆ ಸಿಗಲೇಬೇಕು. ನಾನು ಸತ್ಯ ದಾರಿಯಲ್ಲಿ ಹೋಗ್ತೇನೆ, ಸತ್ಯ ದಾರಿಯಲ್ಲೇ ಹೋಗ್ತೇನೆ, ಆ ಒಂದು ಹಠ ಇರಬೇಕು. ಆ ಒಂದು ವೈರಾಗ್ಯ ಅಂತ ಹೇಳೋದು ಅದಕ್ಕೆ. ಇನ್ನೊಂದು ರೀತಿಯಲ್ಲಿ ಹಠಯೋಗ ಅಂತ ಹೇಳೋದು. ಆ ಸಣ್ಣ ಬಾಲ್ಯದಲ್ಲೇ ಕೊಟ್ಟಿದ್ದಾರೆ ಯಾರಿಗೆ? ಮಕ್ಕಳಿಗೆ. ಆದರೆ ಹಠಯೋಗ ಹೋಗ್ತಾ ಹೋಗ್ತದೆ ಒಳ್ಳೇದಲ್ಲ. ಆಗಾದ ಹಠಯೋಗವನ್ನು ಪರಿವರ್ತನೆ ಮಾಡಲಿಕ್ಕೆ ಕಲಿ. ಯಾವ ರೀತಿ ಪರಿವರ್ತನೆ ಮಾಡುದು? ಆ ರೀತಿ ಆ ಹಠಯೋಗವನ್ನು ಏನ್ ಮಾಡಬೇಕು? ಪ್ರೀತಿಯಾಗಿ ಪರಿವರ್ತನೆ ಮಾಡಬೇಕು. ಸಣ್ಣ ಮಗು ರೋಗದ ವಿಷಯ ಬೇರೆ, ಅದು ಪ್ರಕೃತಿ ಹತ್ರ ಇರ್ತದೆ, ಆಕೆ ಗೊತ್ತೇ ಆಗುದಿಲ್ಲ. ಆಗ ಪ್ರೀತಿಯಿಂದ, ಶರಣಾಗತಿಯಿಂದ, ಮುಗ್ಧತೆಯಿಂದ ನಾವು ಎಷ್ಟು ಪವಿತ್ರ ಭಾವನೆಯಿಂದ ಇರ್ತೇವೋ ಅಷ್ಟರ ಮಟ್ಟಿಗೆ ಭಗವಂತ ಕೊಟ್ಟೇ ಕೊಡ್ತಾನೆ. ಅದೊಂದು ಬೇಕು. ನಾನು ಸತ್ಯ ಮಾರ್ಗದಲ್ಲಿ ಹೋಗ್ತೇನೆ, ನಾನು ಗುರುವಿನ ಸೇವೆ ಮಾಡ್ತೇನೆ, ನಾನು ಪ್ರಪಂಚದಲ್ಲಿ ಒಳಿತು ಮಾಡ್ತೇನೆ ಎಂಬ ದೃಢವಾದ ಸಂಕಲ್ಪ, ಅದೊಂದು ರೀತಿಯ ಹಠ. ಇಲ್ಲ, ಅದನ್ನು ಒಳಿತೇ ಮಾಡೋದು, ಬೇರೆ ಎಂತ ಗೊತ್ತಿಲ್ಲ ನನಗೆ. ಇಲ್ಲ, ನಾನು ಗುರುವಿನ ಸೇವೆಯೇ ಮಾಡೋದು, ಅದು ನನಗೆ ಬೇಕೇ ಬೇಕು, ಏನಾದರೂ ಸರಿ ಆ ಗುರುವಿನ ಸೇವೆಯನ್ನು ಬಿಡುವುದಿಲ್ಲ. ಈ ಮನುಷ್ಯ ಜನ್ಮಕ್ಕೆ ಏನೋ ಒಂದು ಒಳ್ಳೇದು ಮಾಡಬೇಕು, ಮಾಡಿಯೇ ಮಾಡ್ತೇನೆ. ಅದು ಮಗು ಇರುವಾಗ ಎಲ್ಲವೂ ಸಿಗ್ತದೆ. ಅದು ಬೆಳೀತಾ ಬೆಳೀತಾ ಹೋಗುವ ಅದು ಪರಿವರ್ತನೆಯಾಗಿ ಪ್ರೀತಿಯಾದರೆ ಎಲ್ಲವೂ ಲಭಿಸ್ತದೆ. ಮುಗ್ಧತೆ ಬೇಕಾಗ್ತದೆ, ಪವಿತ್ರತೆ ಬೇಕಾಗ್ತದೆ. ಇಷ್ಟಿದ್ರೆ ಸರ್ ಎಲ್ಲವೂ ಜಯವೇ. ಎಲ್ಲ ಅರ್ಥ ಆಯ್ತಾ?
ಹೌದು.
ಎಲ್ಲ ಅರ್ಥ ಆಯ್ತಾ?
ಇಷ್ಟೇ ವಿಚಾರ, ಬೇರೆ ಏನಿಲ್ಲ. ಮಗುವಿನಲ್ಲಿ ಎಲ್ಲವನ್ನು ತೋರಿಸಿಕೊಟ್ಟಿದ್ದಾರೆ. ಒಂದು ಮಗು ಬೇಕು ಅಂದ್ರೆ ಎಲ್ಲವೂ ಪಡ್ಕೊಳ್ತದೆ. ಹಾಗೆ ಭಗವಂತನ ಹತ್ರ ನೀನು ಮಗು ಆಗು. ಭಗವಂತನ ಅಪ್ಪ ಅಂತ ಕರಿ, ಆ ಭಗವಂತನ ಅಮ್ಮ ಅಂತ ಕರಿ. ನಿನ್ನ ಅಪ್ಪ ನಿನ್ನ ಅಮ್ಮ ಯಾರು? ಆ ಭಗವಂತ. ಎಲ್ಲರಿಗೂ ಅಪ್ಪ ಅಮ್ಮ, ಕೊನೆಗೆ ಎಲ್ಲರಿಗೂ ಅವನೇ ಅಪ್ಪ ಅಮ್ಮ. ಸೂಕ್ಷ್ಮದಲ್ಲಿ ಆಲೋಚನೆ ಮಾಡ್ತಾ ಬರ್ತಾ ಹೋಗುವಾಗ ಎಲ್ಲರಿಗೂ ಅವನೇ ಅಪ್ಪ. ಆಗ ಭಗವಂತನ ಹತ್ರ ನಾವು ಮಗು ಆಗ್ಬೇಕು. ನಮಗೇನು ಗೊತ್ತಿಲ್ಲ, ನಮ್ಮನ್ನು ನಡೆಸಿಕೊಂಡು ಹೋಗುದವ. ಇದು ಒಳಗೆ ನನಗೆಲ್ಲ ಗೊತ್ತುಂಟು, ನನಗೆಲ್ಲ ಗೊತ್ತುಂಟು, ನನಗೆಲ್ಲ ಗೊತ್ತುಂಟು ಅಂತ ಹೇಳಿದ್ರೆ ನಿನಗೆ ಎಷ್ಟು ಗೊತ್ತುಂಟು? ಸಾಕು, ನಿಂಗೆ ಇಷ್ಟು ಗೊತ್ತಿದ್ರೆ ನಿಲ್ಲಿ, ನಿಂಗೆ ಗೊತ್ತುಂಟಲ್ಲ ನನ್ನ ಅವಶ್ಯಕತೆ ಅಂತ. ಗೊತ್ತಿಲ್ಲ ಅಂತ ಆಗ ಶರಣಾಗತಿ ಅದು. ಅವನೇ ಹತ್ತಿರ ಬಂದು ಕೂತ್ಕೊಂಡು ಊಟ ಮಾಡ್ತಾನೆ, ಅವನೇ ಹತ್ತಿರ ಬಂದು ಕೂತ್ಕೊಂಡು ಊಟ ಮಾಡಿಸ್ತಾನೆ. ಇದೇ ಸತ್ಯ, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ. ನಾನು ಎಂಬುದನ್ನು ಬಿಟ್ಟರೆ ನಮಗೆ ಗೊತ್ತೇ ಇಲ್ಲ. ನಾನು ಎಂಬುದಿರುವ ಕಾರಣ ನಮಗೆಲ್ಲ ಗೊತ್ತುಂಟು.
ಹೌದು.
ಅಲ್ವಾ? ಆ ಮಗುವಿಗೆ ನಾನೆಂಬುದಿಲ್ಲ, ಮಗುವಿಗೆ ಫೋಕಸ್ ಮಾತ್ರ, ಗುರಿ ಮಾತ್ರ. ನನಗೆ ಆಟ ಸಾಮಾನು ಬೇಕು ಬೇಕೇ, ನಮಗೆ ಚಾಕ್ಲೇಟ್ ಬೇಕು ಬೇಕೇ. ಆ ಗುರಿಯಿಂದ ತಪ್ಪುದಿಲ್ಲ, ಅದು ಮಗು. ಆದ್ರೆ ಅದರ ಸ್ವಲ್ಪ ಸೂಕ್ಷ್ಮತೆ ತಿಳ್ಕೊಂಡ್ರೆ ಅದು ಫೋಕಸ್ಸೇ ಅಲ್ವಾ? ಕೆಲವು ಮಕ್ಕಳು ನೋಡಿದ್ರೆ ಕೊಡದಿದ್ರೆ ಏನು ಬೊಬ್ಬೆ ಹೊಡೆದು ಏನೆಲ್ಲ ಮಾಡಿ ಕೆಳಗೆ ಬಿದ್ದು ಹೊರಲಾಡಿ ಅದು ಇದು ಮಾಡಿ ಎಂತೆಲ್ಲ ಮಾಡಿ ಬಿಡ್ತಾರೆ ಅಲ್ಲ. ಅದು ಅದರ ಸಾಧನೆ, ಮಗುವಿನ ಸಾಧನೆ ಅಲ್ವ? ಸ್ವಲ್ಪ ಸೂಕ್ಷ್ಮ ಅರ್ಥ ಮಾಡಿಕೊಡ್ತಾರೆ, ಅದು ಸಾಧನೆ ಮಾಡಿ ಪಡಿಸುತ್ತೆ. ಹಾಗೆ ಹೋಗ್ತಾ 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 ಆ ಸಾಧನೆ ಪವಿತ್ರ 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 ಅಂತ ಹೋಗುವಾಗ ಆ ದೈವಿಕ ಸ್ಥಿತಿಯನ್ನು ಕಂಡುಕೊಳ್ತದೆ ಅಂತ ಹೇಳುದು. ವ್ಯತ್ಯಾಸ ಉಂಟು ಮಗುವಿಗೂ ಬೆಳೀತಾ ಬೆಳೀತಾ ಆಗುವ ಸಾಧನೆಗೂ. ಹಾಗೆ ಈ ಸಾಧನೆಯಲ್ಲಿ ಪ್ರೀತಿ ಬಹಳ ಮುಖ್ಯ, ಸತ್ಯ ಬಹಳ ಮುಖ್ಯ, ಮುಗ್ಧತೆ ಬಹಳ ಮುಖ್ಯ, ನಂಬಿಕೆ ಬಹಳ ಮುಖ್ಯ, ಶರಣಾಗತಿ ಬಹಳ ಮುಖ್ಯ. ಒಟ್ಟಿನಲ್ಲಿ ಹೇಳೋದಾದರೆ ಸದ್ಗುಣಗಳು ಬಹಳ ಮುಖ್ಯ. ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.